ಬಾಗಲಕೋಟೆ ಒಳಗೆ ಒಂದು ಸಲ ಒಂದು ಫಂಕ್ಷನ್ಗೆ ಹೋಗಿದ್ದೆ. ಸಾಮಾನ್ಯವಾಗಿ ನನಗೆ ಸಭೆ ಸಮಾರಂಭ ಉಪನ್ಯಾಸಗಳು ಹಿಡಿಸೋದಿಲ್ಲ. ಯಾಕಂದರೆ ಜೀವನದುದ್ದಕ್ಕೂ ಸಾವಿರ ಸಾವಿರ ಉಪನ್ಯಾಸಗಳನ್ನು ನೀಡಿದ್ದೀನಿ, ಗೋಷ್ಠಿಗಳಲ್ಲಿ ಪಾಲ್ಗೊಂಡೀನಿ. ಆದರೆ ಇತ್ತೀಚೆಗೆ ಅದು ಯಾಕೋ ಬೇಜಾರು ಅನಿಸೈತಿ. ಏನಪ್ಪ, ಏನು ಅರ್ಥ ಇಲ್ಲ ಅನ್ಸುತ್ತೆ ಅದಕ್ಕೆ. ನಾವು ಒದರ್ಕೊಳ್ಳೋದು, ಅವ್ರು ಕೇಳೋದು, ಮತ್ತು ನಾವು ಒದರಿ ಮರೆದು ಅವರು ಕೇಳಿ ಮರೆಯೋದು, ಇದಕ್ಕೇನು ಅರ್ಥ ಅದ ಅಂತ ತಿಳ್ಕೊಂಡು ಇತ್ತೀಚೆಗೆ ಹೋಗೋದನ್ನೇ ಬಿಟ್ಟಿದ್ದೆ. ಆದರೆ ನಮ್ಮ ಸಾಧಕ ಮಹಾಶಯರ ಒತ್ತಾಯಕ್ಕೆ ಒತ್ತಾಯಕ್ಕೆ ಬಲಿ ಬಿದ್ದು ಹೋಗಿದ್ದೆ. ಆಯಿತು, ಸಮಾರಂಭ ಶುರುವಾಗಲಿಕ್ಕೆ ಇನ್ನೇನು ಕೆಲವು ಕ್ಷಣ ಇದ್ದು ಇನ್ನೊಂದಿಬ್ಬರು ಗೆಸ್ಟ್ ಬರೋರಿದ್ದರು. ಯಾಕಂದರೆ ಸುಮಾರು ಎಂಟತ್ತು ಜನ ಗೆಸ್ಟನ್ನ ಕೂಡಿ ಹಾಕಿದ್ರು ಅವರು. ಕೂಡಿಸಿ ಸಭೆ ಸಮಾರಂಭ ಮಾಡೋರಿದ್ದರು ಅವರು. ಸೊ ಅಷ್ಟರೊಳಗೆ ನಾನು ಹಿಂಗೆ ಸುಮ್ಮನೆ ಕೂತಿದ್ದೆ. ಅಲ್ಲಿ ಪಕ್ಕದಲ್ಲಿಂದಲೇ ಅದೇ ಸಭೆಯ ಒಂದು ಧ್ವನಿವರ್ಧಕದೊಳಗೆ ಒಂದು ಹಾಡು ಬರ್ತಿತ್ತು. ಪ್ರಕೃತಿಯೇ ಗುರು ಗಗನಲಿಂಗವು ಜಗವೇ ಕೂಡಲ ಸಂಗಮ ಅಂತ ತಿಳ್ಕೊಂಡು. ಪ್ರಕೃತಿಯೇ ಗುರು, ಗಗನವೇ ಲಿಂಗವು, ಜಗವೇ ಕೂಡಲ ಸಂಗಮ. ಎಷ್ಟು ಅದ್ಭುತ. ನಾನು ಒಳಗಿಳಿದೆ ಒಳಗಿಳಿದೆ ಎಂತ ಯಾರು ಬರ್ದಾರ ಕವಿ ನನಗೆ ಗೊತ್ತಿಲ್ಲ, ಕರೆ ಹೇಳಬೇಕಂದ್ರೆ. ಹಾಡನ್ನು ಕೇಳಿದೆ, ಎಲ್ಲ ನೇರವಾಗಿ ಒಳಗೆ ಹೋಗ್ತಾಯಿದ್ದು. ಕೇಳ್ತಾನೇ ಕೂತಿದ್ದೆ ಕೇಳ್ತಾನೇ ಕೂತಿದ್ದೆ. ಅದು ಹಾಡ್ತಾ ಇತ್ತು ಧ್ವನಿವರ್ಧಕ. ಹುಡಿಯೇ ಭಸ್ಮವು, ಈ ಜಗದೊಳಗೆ ಇರ್ತಕ್ಕಂಥ ಹುಡಿ ಏನದಲ್ಲ ಅದೇ ಭಸ್ಮಂತೆ. ಆನಂತರ ಹುಲ್ಲಿಯೇ ಪತ್ರಿಯು, ಹುಟ್ಟಿದ ಸಹಜವಾಗಿ ಹುಲ್ಲಿದ ಹುಟ್ಟಿದ ಹುಲ್ಲು ಅದೇ ಪತ್ರಿ ಅಂತ. ಆನಂತರ ಜಗವಿದೆಲ್ಲವೂ ಜಂಗಮ, ಇಡೀ ಜಗತ್ತೇ ಜಂಗಮ ಅಂತ. ಎಷ್ಟು ಅದ್ಭುತ ಅನ್ನಿಸ್ತು ನನಗೆ. ಪ್ರತಿಯೊಂದು ಶಬ್ದಗಳು, ಪ್ರತಿಯೊಂದು ವಾಕ್ಯಗಳು ನನಗೆ ಕಿವಿಯಾಗ ರಿಂಗರಿಸ್ತಾ ಹೋದವು. ಅದಕ್ಕೆ ನಾನು ನನ್ನದೇ ಆದಂಥ ಒಂದು ಅರ್ಥ, ಕವಿಯೇ ಬರೆದಂಥ ಕವಿ ಯಾವ ಅರ್ಥವನ್ನಿಟ್ಟುಕೊಂಡು ಬರೆದಿದ್ನೋ ಬಹುಶಃ ಅವನ ಅವನ ಇದರೊಳಗೆ ಏನಿತ್ತೋ ನಾನು ಪರಕಾಯ ಪ್ರವೇಶ ಮಾಡಿ ಅದನ್ನು ನಾನು ಗ್ರಹಣ ಮಾಡ್ಕೊಳ್ತಾ ಹೋದೆ. ಅದು ಹಾಡ್ತಾ ಇತ್ತು, ಹಾಗೆ ಹೇಳ್ತಾ ಇತ್ತು, ಕುಡಿಯುವ ನೀರೇ ತೀರ್ಥ. ಎಷ್ಟು ಕುಡಿಯುವ ನೀರೇ ತೀರ್ಥ, ತಿನ್ನುವ ರೊಟ್ಟಿಯೇ, ದುಡಿದು ತಿನ್ನುವ ರೊಟ್ಟಿಯೇ, ದುಡಿದು ತಿನ್ನುವ ರೊಟ್ಟಿಯೇ. ನೋಡಿ, ಎಲ್ಲ ಹರಾಮಿ ಹರಾಮ್ ತಿಂತೀವಿ ನಾವೆಲ್ಲರೂ. ಪರಿಶ್ರಮರಹಿತ ದುಡಿಮೆ ಇದು ನಮ್ಮದು, ದುಡಿಮೆ ದುಡಿಮೆ ರಹಿತ ಗಳಿಕೆ ಅದು. ಅದಕ್ಕೆ ನಮಗೆ ಕಿಮ್ಮತ್ತಿಲ್ಲ, ಯಾವುದಕ್ಕೂ ರೊಕ್ಕಕ್ಕೂ ಕಿಮ್ಮತ್ತಿಲ್ಲ, ಅನ್ನಕ್ಕೂ ಕಿಮ್ಮತ್ತಿಲ್ಲ, ಯಾವುದಕ್ಕೂ ಕಿಮ್ಮತ್ತಿಲ್ಲ. ನೀರಿನಂಗೆ ರೊಕ್ಕ ಖರ್ಚು ಮಾಡೋದಷ್ಟೇ ನಮ್ಗೆ ಗೊತ್ತದ. ದುಡಿದು ತಿನ್ನುವ ರೊಟ್ಟಿಯೇ ಶಿವನ ದಿವ್ಯ ಪ್ರಸಾದವು. ಎಷ್ಟು ಅದ್ಭುತ ಅಲ್ಲ. ಕುಡಿಯುವ ನೀರೇ ತೀರ್ಥ. ನಾವು ತೀರ್ಥ ಅಂದಪ್ಪ ಅಂದ್ರೆ ಗುಡಿಯೊಳಗೆ ಹೋಗಿ ಆ ಅರ್ಚಕರ ಒಂದು ಇದರಿಂದ ಬಂದಂಥ ಇದನ್ನೇ ನಾವು ತೀರ್ಥ ಅಂತ ತಿಳ್ಕೊಂಡಿವಿ. ಅವ್ರು ಕೊಡ್ತಕ್ಕಂಥ ಪ್ರಸಾದವೇ ಪ್ರಸಾದ ಅಂತ ತಿಳ್ಕೊಂಡಿವಿ. ಆದರೆ ಈ ಕಾನ್ಸೆಪ್ಟ್ ನೋಡ್ಕೊಳ್ಳಿ, ಕುಡಿಯುವ ನೀರೇ ತೀರ್ಥ, ದುಡಿದು ತಿನ್ನುವ ರೊಟ್ಟಿಯೇ ಶಿವನ ದಿವ್ಯ ಪ್ರಸಾದವು, ಶ್ರಮದ ಬೆವರೇ, ಶ್ರಮದಿಂದ ದುಡಿದಂಥ ಬೆವರಿನಿಂದ ಬಂದು, ಶ್ರಮದಿಂದ ದುಡಿದಾಗ ಬೆವರು ಬರುತ್ತಲ್ಲ, ಹಂಗೆ ಬೆವರಿನಿಂದ ಗಳಿಸಿದಂಥ ಏನಿದೆ ಅಲ್ಲ ಅದು ಶಿವನ ಪ್ರಸಾದ ಅಂತ ಹೇಳ್ತಾರೆ. ಸರ್ವವೂ ಶಿವನಂಶೆ ಎನ್ನುವ ಧರ್ಮವೊಂದೇ ಧರ್ಮವು, ಅನ್ಯರನ್ನು ಬಳಲಿಸದ ಹಿತಕರ ಕರ್ಮವೊಂದೇ ಕರ್ಮವು, ಹೀಗೆ ಎಲ್ಲರಿಗಾಗಿ ಎಲ್ಲರೂ ಎನ್ನುವ ಜ್ಞಾನವೊಂದೇ ಜ್ಞಾನವು ಅಂತ ಹೇಳ್ತಾ ಹೋಯ್ತು. ಭಾಳ ನನಗೆ ಏನಪ್ಪ ಎಷ್ಟು ಅರ್ಥಗರ್ಭಿತ ಅದ ಅಂತ ಅನ್ನಿಸ್ತು. ಹ್ಞೂ ನಾವೆಲ್ಲರೂ ಸಾಮಾನ್ಯವಾಗಿ ತಿಳ್ಕೊಳ್ತಕ್ಕಂಥ ಜ್ಞಾನಕ್ಕೂ ಕವಿ ಬರೆದು ಶಬ್ದಗಳ ಮೂಲಕ ನಮ್ಮನ್ನು ಎಚ್ಚರಿಸ್ತಕ್ಕಂಥ ಒಂದು ಈ ಶಬ್ದಗಳಿಗೂ ಎಷ್ಟು ಅರ್ಥ ಇದೆಯಲ್ಲ ಅಂತ ಅನ್ನಿಸ್ತು. ಆಯ್ತಲ್ಲ, ಇಲ್ಲಿ ಬರ್ತದ ಪ್ರಕೃತಿಯೇ ಗುರು, ಹ್ಞೂ ಗಗನಲಿಂಗವು. ಡೋಮ್ ಡೋಮ್ ಟೈಪ್ ಕಾಣಿಸುತ್ತೆ ಇಲ್ಲಿ ನೋಡ್ಬೇಕಾರೆ, ಹೊರಗಡೆ ಹೋಗ್ರಿ ಡೋಮ್ ಟೈಪ್ ಕಾಣಿಸುತ್ತೆ, ನೀಲಿ ಡೋಮ್, ದೊಡ್ಡ ಗೋಲ್ಗುಮಟ, ಅದಕ್ಕೆ ಲಿಂಗ ಅಂತಾರ, ಪ್ರಕೃತಿಯೇ ಗುರು ಅಂತಾರ. ನಾವು ನಾಲ್ಕು ಗೋಡೆಗಳ ಮಧ್ಯ ಕಲಿತಕ್ಕಂಥ ಪಾಠಕ್ಕೂ ತೆಗೆದುಕೊಡ್ತಕ್ಕಂಥ ಜ್ಞಾನಕ್ಕೂ ಸೃಷ್ಟಿ ಪ್ರಕೃತಿ ಕಲಿಸ್ತಕ್ಕಂಥ ಪಾಠಕ್ಕೂ ಅಜಗಜಾಂತರ ವ್ಯತ್ಯಾಸ ರೀ. ಈ ಪ್ರಕೃತಿಯನ್ನು ನೋಡೋದನ್ನು ಕಲೀರಿ. ಮಹಾನ್ ಗುರು ಸೃಷ್ಟಿ, ಮಹಾನ್ ಗುರು ಪ್ರಕೃತಿ, ಇಲ್ಲಿ ಎಲ್ಲ ಕಲಿಸ್ತದೆ, ಅದು ಎಲ್ಲ ಕಲಿಸ್ತದೆ. ಆಕಾಶ, ಮೋಡಗಳು, ಕ್ಷಣ ಕ್ಷಣಕ್ಕೂ ಬದಲಾಗತಕ್ಕಂಥ ಮೋಡಗಳು, ಮಿಂಚು, ಗುಡುಗು, ಸಮುದ್ರವೇ ಮೇಲೆ ಐತೆ ಅನ್ನೋ ಕನ್ಫ್ಯೂಷನ್ ಆಗ್ತಕ್ಕಷ್ಟು ಧಾರಾಕಾರ ಸುರಿತಕ್ಕಂಥ ಸುರಿತಕ್ಕಂಥ ಮೊಳೆ, ಮಳೆ, ಹ್ಞೂ ಏನು ನಿಮಗೇನು ಅನಿಸೋದಿಲ್ಲ ಏನದು? ಹ್ಞೂ ಏನು ಅನಿಸೋದಿಲ್ಲ? ಮಿಂಚು ಹೆಂಗೆ ಬರ್ತದೆ, ಧಾರಾಕಾರ ಮಳೆ ಹೆಂಗೆ ಸುರಿತದ, ಓತಪ್ರೋತವಾಗಿ ಮುಸಲಧಾರೆ ಅಂತಾರೆ. ಹ್ಞೂ ಓ ಎಷ್ಟು ಧಾಮ್ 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 ಸೋರ್ತದಪ್ಪ ಅಂದ್ರೆ ಜಲಪಾತ ಮೇಲೆ ಅದಪ್ಪ ಅನಿಸುತ್ತೆ ಆ್ಯಕ್ಚುಲಿ, ಅಷ್ಟು ಸೋರ್ತದೆ, ಆ ಸುರಿತದೆ. ಇದನ್ನು ನೋಡಿದಾಗ ಅನಿಸೋದಿಲ್ಲ. ಈಟಿದ ಗಿಡ ಇಷ್ಟು ದೊಡ್ಡ ಅಕ್ಕವು, ಹೌದಾ? ಮಿಂಚು ನೋಡಿದಾಗ ಏನು ಅನಿಸುತ್ತೆ? ಆಕಾಶ ನೋಡಿದಾಗ ಚಿತ್ತ ಚಿತ್ತಾರದ ಬಣ್ಣಗಳು ನೋಡಿದಾಗ ಏನು ಅನಿಸುತ್ತೆ? ಕಾಮನ ಬಿಲ್ ನೋಡಿದಾಗ ಏನು ಅನಿಸುತ್ತೆ? ಅನಿಸುತ್ತೆ ನಿಮ್ಗೆ? ನೀವು ಅಲ್ಲಿ ಏನಪ್ಪ ಅಂತಂದರೆ ಒಂದು ಇದನ್ನು ನೋಡೋಕೆ ಹೋಗ್ತೀರಿ, ಏನು ಝೂ, ಪ್ರಾಣಿ ಸಂಗ್ರಹಾಲಯ ನೋಡೋಕೆ ಹೋಗ್ತೀರಿ. ಅಲ್ಲಿ ನೋಡಿರ್ಬೇಕಾರೆ, ಅಥವಾ ಪ್ರಾಣಿ ಸಂಗ್ರಹಾಲಯ ಬೇಡ, ಏನೋ ಒಂದು ಏನೋ ಒಂದು ನೋಡ್ತೀರಿ, ಅಥವಾ ನೀವೇ ಹೋದಾಗ ಒಂದು ಸಹಜವಾದ ಒಂದು ಸನ್ನಿವೇಶವನ್ನು ನೀವು ನೋಡ್ತೀರಿ. ಏನು ಹುಲಿ ಆಗಲಿ ಸಿಂಹ ಆಗಲಿ ಬೇಟೆ ಆಡ್ತವೆ ಗುಹೆಯಿಂದ ಹೊರಗೆ ಬಂದು. ಯಾಕಂದ್ರೆ ದಿನ ಅವಕ್ಕೆ ದಿನ ಬೇಕು, ಕೂಡಿ ಹಾಕಕ್ಕೆ ಬಿಡೋದಿಲ್ಲ ಅವು ಅವರ ತಿನಿಸನ್ನು. ಹೊರಗೆ ಬರ್ತಾವ, ಬೇಟೆ ಆಡ್ತಾವ, ತಿಂತಾವ, ಹೊಟ್ಟೆ ತುಂಬ್ತಿಲ್ಲೋ. ಹೊಟ್ಟೆ ತುಂಬಿ ಮಲಗಿದಾಗ ಪಕ್ಕದಲ್ಲೇ ಚಿಗರಿ ಬರಲಿ, ನರಿ ಬರಲಿ, ನಾಯಿ ಬರಲಿ, ಹಂದಿ ಬರಲಿ, ಮೂಸಿ ನೋಡೋದಿಲ್ಲ, ಅದಕ್ಕೆ ದಾಳಿ ಮಾಡೋದಿಲ್ಲ. ಯಾಕಂದರೆ ಊಟ ಬೇಕಾದಾಗ, ಹಸಿವು ಆದಾಗ ಮಾತ್ರ ಮತ್ತೊಂದು ಪ್ರಾಣಿಯ ಮೇಲೆ ಎರಿ ಎರಗ್ತಾವ, ಅದನ್ನು ಸಾಯಿ ಹೊಡಿತಾವ, ತಿಂತಾವ. ಇದು ಎಷ್ಟು ಕಲಿಸೈತಿ ನಿಸರ್ಗ ಕಲಿಸುವ ಪಾಠ ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಅಂಥ ಪಾಠವನ್ನು ನಾವು ಕಲಿಬೇಕಾಗ್ಯದ. ಪ್ರಾಣಿಗಳಿಗೆ ಇದ್ದ ಬುದ್ಧಿ ನಮಗಿಲ್ಲ ನೋಡಿ. ಇವತ್ತು ನಾವು ಹೊಟ್ಟೆ ತುಂಬ್ತದೆ, ಆದ್ರೆ ನಾಳೆಗೆ ಬೇಕು, ನಾಡ್ದು ಬೇಕು, ಒಂದು ತಿಂಗಳಿಗೆ ಬೇಕು ಅಂತ ತಿಳ್ಕೊಂಡು ಕೂಡಿ ಇಡ್ತೀವಿ, ಸಂಗ್ರಹ ಮಾಡ್ತೀವಿ. ಪ್ರಾಣಿಗಳು ಎಂದೂ ಸಂಗ್ರಹ ಮಾಡ್ತಿಲ್ಲ. ಹಾಂ, ಅಪರಿಗ್ರಹ ಪ್ರವೃತ್ತಿಯನ್ನು ನಾವು ಫಾಲೋ ಮಾಡ್ತಾವೆ. ಹೀಗೆ ಪ್ರತಿಯೊಂದನ್ನು ನೋಡ್ಕೊಳ್ಳಿ, ಪ್ರತಿಯೊಂದನ್ನು ನೋಡ್ಕೊಳ್ಳಿ, ನಿಸರ್ಗ ಅದ್ಭುತವಾದ ಪಾಠವನ್ನು ಕಲಿಸುತ್ತೆ. ನೀವು ಹಿಂಗೆ ನೋಡ್ತೀರಿ, ಗುಡ್ಡ ನೋಡ್ತೀರಿ, ಹಾಂ, ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅಂತ ತಿಳ್ಕೊಂಡು, ಹೌದಾ? ಆನಂತರ ರಸ್ತಾದಾಗ ಹೋಗ್ತೀರಿ, ಏರು ಇಳಿವು ಇರ್ತದೆ. ಏನು ಕಲಿಸ್ತದೆ ಇದು? ಬದುಕೇ ಒಂದು ಪ್ರಯಾಣ, ಪ್ರವಾಸ. ಹೋಗು ಮುಂದೆ ಅಂಕುಡೊಂಕಾದ ರಸ್ತೆಗಳು, ಅಂಕುಡೊಂಕಾದ ರಸ್ತೆ ನೋಡಿದಾಗ ನಿಮಗೆ ಅನಿಸುತ್ತೆ ಸ್ಟ್ರೇಟ್ ಮಾಡೋಕೆ ಏನು ಧಾಡಿಗಿತ್ತು ಅಂತ ತಿಳ್ಕೊಂಡು. ಸ್ಟ್ರೇಟ್ ಮಾಡೋಕೆ ಸರ್ಕಾರಕ್ಕೆ ಏನು ಧಾಡಿಯಾಗಿತ್ತು ಅಂತ ನೀವು ಅಂತೀರಿ. ಆದ್ರೆ ನಾ ಹೇಳ್ತೇನೆ, ತಗ್ಗು ದಿನ್ನೆಗಳು ಇದ್ದವ ರೋಡವನ್ನು, ಡಂಕು ಡೊಂಕಾದ ರೋಡುಗಳ ಇದ್ದದ್ದನ್ನು ನಮಗೆ ಚಲೋ. ಯಾಕಂದರೆ ಎಚ್ಚರಿಕೆ ಇರ್ತಾನೆ ನಮ್ಮ ಚಾಲಕ, ವಾಹನ ಚಾಲಕ, ವಾಹನದ ಡ್ರೈವರ್ ಅಟ್ಲೀಸ್ಟ್ ಎಚ್ಚರ ಇರ್ತಾನೆ. ಸ್ಟ್ರೇಟ್ ಇತ್ತಪ್ಪ. ಅಮೇರಿಕದಾಗ ಸಾವಿರ ಸಾವಿರ ಕಿಲೋಮೀಟರ್ ರೋ ರೋಡ್ ಸ್ಟ್ರೇಟ್ ಇರ್ತದೆ. ಸ್ಟ್ರೇಟ್ ಇದ್ದಾಗ ಅವನಿಗೆ ಸ್ಟೇರಿಂಗ್ ತಿರುವಾಕ ಮನಸ್ಸು ಬರೋದಿಲ್ಲ, ಸುಮ್ಮನೆ ಹಿಂಗೆ ಕೂತ್ ಬಿಡ್ತಾನೆ. ಅವಾಗ ಬಂಪರ್ ಕವಿತೈತೆ, ಹೌದಲ್ಲ? ಹಾಂ, ಆಕ್ಸಿಡೆಂಟ್ ಆಗೋ ಚಾನ್ಸ್ ಇರ್ತದೆ. ಹಾಗೆ ಬದುಕಿನೊಳಗೆ ಅವಾಗವಾಗ ಹಿಂಗೆ ಒಂದೇ ಥರ ಇತ್ತಪ್ಪ ಅಂದ್ರೆ ಅದಕ್ಕೇನು ಕಿಮ್ಮತ್ತದ, ಅದಕ್ಕೇನು ಬೆಲೆ ಅದ? ಅದಕ್ಕೆ ಒಂದು ಹಿಂಗೆ ಒಂದಿಷ್ಟು ದುಃಖ, ಹಿಂಗೆ ಒಂದಿಷ್ಟು ಸುಖ, ಹಿಂಗೆ ಒಂದಿಷ್ಟು ಆನಂದ, ಹಿಂಗೆ ಒಂದಿಷ್ಟು ಟೆನ್ಷನ್ನು, ಇದು ಬದುಕಿನ ಪಾಠ ರೀ. ಬಟ್ ನಮಗೆ ಇದು ಅರ್ಥನೇ ಆಗಲಿಲ್ಲ. ಪ್ರಕೃತಿ ನಾಲ್ಕು ಗೋಡೆಗಳ ಮಧ್ಯೆ ಕಲಿಸೋದಕ್ಕಿಂತ ಹೆಚ್ಚಿಗೆ ಪ್ರಕೃತಿ ನಮಗೆ ಕಲಿಸ್ತದೆ. ಆದ್ರೆ ತೆರೆದ ಕಣ್ಣುಗಳಿಂದ ನೋಡುವ ಕಲೆ ನಿಮ್ಗೆ ಗೊತ್ತಿರಬೇಕು. ತೆರೆದ ಕಿವಿಗಳಿಂದ ಆ ಪ್ರಕೃತಿಯಲ್ಲಿ ಉಂಟಾಗುವ ಸಹಜ ಧ್ವನಿ, ಸಹಜ ಧ್ವನಿಗಳು, ಸಹಜ ಏನು ಶಬ್ದಗಳನ್ನು ಕೇಳ್ತಕ್ಕಂಥ ತಾಕತ್ತು ಮತ್ತು ಇದು ನಿಮಗೆ ಬೇಕಾಗತ್ತೆ ಆ್ಯಕ್ಚುಲಿ. ಬಟ್ ಅದು ನಾವು ಮಾಡೋದಿಲ್ಲ, ಯಾಕಂದರೆ ಪ್ರಕೃತಿ ಜೊತೆಗೆ ಇರೋದನ್ನು ನಾವು ಮರೆತು ಬಿಟ್ಟೆವು. ಹಿಂದಿನ ಜನ ಎಲ್ಲ ಕಾಲಲ್ಲಿ ಚಪ್ಪಲಿ ಇಲ್ಲದೆ ಅಡ್ಡಾಡಿದ್ದಾರೆ ಕಲ್ಲು ಮುಳ್ಳೊಳಗೆ. ನ್ಯಾಚುರಲ್ ಅಕ್ಯುಪ್ರೆಷರ್ ಆಕಿತ್ತು. ನಮಗೆ ಈಗ ಮನ್ಯಾಗ ಸಹಿತ ಚಪ್ಪಲ್ ಹಾಕೊಂಡು ಅಡ್ಡಾಡೋದು ಆಗ್ಬಿಟ್ಟತೆ. ಹೌದಾ? ಸಹಜತೆ ಕಳ್ಕೊಂಬಿಟ್ಟಿವಿ ನಾವು. ಕೆಳಗೆ ಕೆಳಗೆ ಕೂತು ಊಟ ಮಾಡೋದನ್ನು ಕಳ್ಕೊಂಬಿಟ್ಟೀವಿ. ಕೆಳಗೆ ಕೂತು ಕೆಳಗೆ ಕೂತು ಸಭೆ ಸಮಾರಂಭದಲ್ಲಿ ಪಾಲ್ಗೊಳ್ಳೋದನ್ನು ಕಲ್ತ್ಬಿಟ್ಟಿವಿ. ಕೆಳಗೆ ಕೂತು ಗೋಷ್ಠಿ ಮಾಡೋದನ್ನು ಕಲ್ತ್ಬಿಟ್ಟಿವಿ. ಕೆಳಗೆ ಕೂತು ಮೀಟಿಂಗ್ ಮಾಡೋದನ್ನು ಕಲ್ತು ಕಳ್ಕೊಂಬಿಟ್ಟಿವಿ ನಾವು. ಮೇಲೆ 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 ಮಲ್ಕೊಳ್ಳೋದು ಮಂಚ, ಕೂಡೋದು ಕುರ್ಚಿ. ಇದರ ಗತಿ ಏನಾಗೈತಪ್ಪ ಅಂದ್ರೆ, ಮತ್ತು ಸಂಡಾಸ್ಗೆ ಹೋಗ್ಬೇಕಾದ್ರೆ ಕಮೋಡ್ಗಳು ಕೆಳಗೆ ಕೂಡೋದನ್ನು ಮರ್ತು ಬಿಟ್ಟಿವಿ. ಮೊಣಕಾಲು ಹೋಗಿಬಿಟ್ಟಾವ ಹಾಳಾಗಿ. ಈಗ ಒಮ್ಮೆ ಕೂಡಕ್ಕೆ ಹೋದ್ರಪ್ಪ ಅಂದ್ರೆ ಮೊಣಕಾಲು ಹಿಡ್ಕೊಂಡ್ಬಿಡ್ತಾವೆ. ಮೆಟ್ಲ ಹತ್ಲಿಕ್ಕೆ ಆಗದಂಥ ಪರಿಸ್ಥಿತಿ. ಯಾಕಂದ್ರೆ ಲಿಫ್ಟ್ ಅದಾವ. ಮತ್ತು ನಿಮಗೇನು ಬಂತು? ಮೇಲೆ ಹತ್ತಲಿಕ್ಕೆ ಆಗದೆ ಲಿಫ್ಟ್ ಅದಾವ. ಆನಂತರ ಏರ್ಪೋರ್ಟ್ನಾಗ ಹೊಕ್ಕಿರಿ, ಒಂದು ಸಮನಾಗಿ ಹೋಗ್ತಕ್ಕಂಥ ಒಂದು ಮೂವಿಂಗ್ ಇದಿರುತ್ತಲ್ಲ ಪಥ, ಅದ್ರ ಮೇಲೆ ಹೋಗ್ತೀವಿ, ಹೆಜ್ಜೆ ಸಹಿತ ಇಡುವಂಗಿಲ್ಲ, ವಾಕಿಂಗ್ ಆಗೋದಿಲ್ಲ. ಹೌದಾ? ಸೊ ಅಟ್ಲೀಸ್ಟ್ ಪ್ರಕೃತಿಯೊಳಗೆ ಮಧ್ಯೆ ಇದ್ದು, ಸೃಷ್ಟಿಯ ಮಧ್ಯೆ ಇದ್ದು, ಅಲ್ಲಿರ್ತಕ್ಕಂಥ ಹಸಿರು ಆ ಸೊಬಗನ್ನು ನೋಡಿದ್ರೆ ಕಣ್ಣುಗಳು ನಮಗೆ ಎಷ್ಟೋ ದಿವಸ ಚಸ್ಮಾ ಇಲ್ಲದೆ ನಾವು ಕಣ್ಣಿಂದ ನೋಡ್ಬೋದಾಗಿದೆ. ಆದ್ರೆ ಚಂತನ ನಾವು ಟಿ ವಿ, ಲ್ಯಾಪ್ಟಾಪು, ಸಿನಿಮಾ ಇವನ್ನು ನೋಡಿ ನೋಡಿ ನಮ್ಮ ಕಣ್ಣುಗಳನ್ನು ಹಾಳು ಮಾಡ್ಕೊಂಡ್ಬಿಟ್ಟಿವಿ ನಾವು. ಮತ್ತು ನಮಗೇನು ಹೇಳಬೇಕು? ಪ್ರಕೃತಿ ಜೊತೆ ಇದ್ರಪ್ಪ ಅಂದ್ರೆ ಪ್ರಕೃತಿಯ ನಿಯಮಗಳದಾವೆ ಕೆಲವೊಂದು ಆ್ಯಕ್ಚುಲಿ. ಬೆಳಗ್ಗೆ ಬೇಗ ಏಳ್ರಿ, ಬೆಳಗ್ಗೆ ಬೇಗ ಎದ್ದು ರಾತ್ರಿ ಬೇಗ ಮಲಗ್ರಿ. ನೋಡಿ, ಇವನು ಇವನು ಪರಿಪಾಲನೆ ಮಾಡ್ತಾವ್ರಿ ಪ್ರಕೃತಿಯ ನಿಯಮಗಳನ್ನು, ಸೃಷ್ಟಿಯ ನಿಯಮಗಳನ್ನು ಪಶು ಪಕ್ಷಿ ಜೀವ ಜಂತುಗಳು ಪಾಲನೆ ಮಾಡ್ತಾವೆ. ಅದಕ್ಕೆ ಅವಕ್ಕೆ ಯಾವ ದವಾಖಾನೆ ಇಲ್ಲ. ನಮಗೆ ನೋಡ್ರಿ, ಹೆಜ್ಜೆ ಹೆಜ್ಜೆ ದವಾಖಾನೆ, ಮಿಂಟು ಮಿಂಟಿಗೆ ಗುಳಿಗೆ ನುಂಗತಕ್ಕಂಥ ಒಂದು ಹೇಯ ಸ್ಥಿತಿ ನಮಗೆ ಬಂದುಬಿಟ್ಟದ. ನಮ್ಮದು ಸಹಜ ಜೀವನ ಹೇಗೆ ಇರ್ತದೆ ಅನ್ನೋದನ್ನು ನಾವು ಕಳ್ಕೊಂಡ್ಬಿಟ್ಟಿವಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಹ್ಞೂ ಇಂಥ ನಮ್ಮ ಬದುಕು ಚೆಂದಾಗಿ ಇರಲಿ ಅಂತಂದ್ರೆ ಹೆಂಗೆ ಸಾಧ್ಯದ? ಹ್ಞೂ ಅದಕ್ಕೆ ಈ ಗಾಯನ ನನಗೆ ಭಾಳ ಹಿಡಿಸ್ತು. ಕುಡಿಯುವ ನೀರೇ ತೀರ್ಥ ಅಂತ. ಅದು ಗುಡ್ಯಾಗ ಪಟ್ಟದ ತೀರ್ಥ ಅಂತ ಯಾಕಂತೀರಿ ನೀವು? ಮತ್ತು ನೀವು ಶಿವನ ಪ್ರಸಾದ ಯಾಂಥದ್ದು ದುಡಿದು ಏನು ದುಡಿದು ತಿನ್ನುವ, ಬೆವರು ಹರಿಸಿ ತಿಂತಕ್ಕಂಥ, ಬೆವರು ಹರಿಸಿ ಅಂದರೆ ಬ ದುಡಿಬೇಕಾಗತ್ತೆ. ಬೆವರು ಹರಿಸಿ ಏನು ಗಳಿಸಿರ್ತೀವಲ್ಲ ಅದರಿಂದ ಉಣ್ತಕ್ಕಂಥ ಏನು ಊಟ ಏನದಲ್ಲ ಅದು ಶಿವನ ದಿವ್ಯ ಪ್ರಸಾದ ಅಂತ. ನಮಗೆ ಎಷ್ಟು ವಿಚಿತ್ರ ಗೊತ್ತದೇನ್ರಿ? ಸತ್ಯನಾರಾಯಣ ಪೂಜೆಗೆ ಹೋಗ್ತೀವಿ, ಅಗದಿ ಮೃಷ್ಟಾನ್ನವಾದಂಥ ಶಿರಾ ಅಥವಾ ಗಣಪತಿ ಗುಡಿ ಹೋಗ್ತೀವಿ, ಮೋದಕ, ಬುಂದೆ, ಸಿಹಿ ಸಿಹಿ ಅದನ್ನು ಕೊಡ್ತಾರೆ ಎಲ್ಲ. ಬಾಲಾಜಿ ತಿರುಪತಿ ಬಾಲಾಜಿ ಹೋಗ್ತೀವಿ, ಹೋಗ್ತೀವಿ ಫಸ್ಟ್ ಕ್ಲಾಸ್ ಘಮಘಮಿಸ್ತಕ್ಕಂಥ ಉಂಡೆಗಳನ್ನ ಕೊಡ್ತಾರೆ, ತಿಂತೀವಿ. ಇಂಥವೆಲ್ಲ ತಿನ್ನೋ ಇದಕ್ಕೆ ಯಾವ್ದಾರ ನಮಗೆ ನ ಯಾವ್ದಾರ ಗುಡಿಯೊಳಗೆ ಬೇವಿನ ತಪ್ಪಲ ಪ್ರಸಾದ ಅಂತ ಕೊಟ್ಟರೆ ತಿಂತೀವಿ? ಹಾಂ, ಜಾಲಿ ಗಿಡದ ಇದನ್ನು ಕು ಇದನ್ನು ಮಾಡಿ ಯಾವುದೋ ಒಂದು ತಪ್ಪಲವನ್ನು ಕು ಇದು ಕುದಿಸಿ ಕೊಡ್ತಕ್ಕಂಥ ಇದನ್ನು ಪ್ರಸಾ ತೀರ್ಥ ಅಂತ ಕೊಟ್ಟರೆ ತೊಗೊತೀವೇನು? ಎಲ್ಲ ನಮಗೆ ಬೇಕಾಗಿ ನಾಟಕ ನಮ್ಮದು ಎಲ್ಲ. ಹಾಂ, ಅಗದಿ ನಮಗೆ ಇಷ್ಟವಾದದ್ದೇ ಬೇಕು ಅಂದ್ರೆ ಅದು ಪ್ರಸಾದ ಆಗುತ್ತೆ, ಇಷ್ಟವಾದದ್ದೇ ಬೇಕು ಅಂದ್ರೆ ತೀರ್ಥ ಆಗ್ತದೆ. ಅದೇ ತೀರ್ಥ ಸ್ವಲ್ಪ ಕಹಿ ಆಯ್ತಪ್ಪ ತೊಗೊತೀವೇನು ನಾವು? ಹಾಗಲಕಾಯಿ ರಸ ತೀರ್ಥ ಕೊಟ್ಟರೆ ತೊಗೊತೀವೇನು? ಎಂಥ ಇದು ಅಲ್ಲ. ಹಾಂ, ನಮಗೆ ಬದುಕಲಿಕ್ಕೆ ಬರಲಿಲ್ಲ. ಬದುಕಲಿಕ್ಕೆ ಬರಲಾರ್ದಂಥ ನಮ್ಮ ನಮ್ಮನ್ನು ನೋಡಿ ಪ್ರಕೃತಿ ನಗುತ್ತದ. ಹಾಂ, ನನ್ನೊಳಗೆ ನನ್ನೊಳಗೆ ಇರ್ರಿ, ನನ್ನ ಕೂಡಿ ಇರ್ರಿ. ಪ್ರಕೃತಿ ಅನ್ನೋದು ತಾಯಿ, ಹೌದಾ? ತಾಯಿಯ ಮಡ್ಲೊಳಗೆ ಬೆಳಿಬೇಕು ನಾವು. ಯಾರ ತಾಯಿಯ ಮಡ್ಲೊಳಗೆ ಪ್ರಕೃತಿಯ ಪ್ರಕೃತಿ ಎಂಬ ತಾಯಿಯ ಮಡ್ಲೊಳಗೆ ಬೆಳೀತಾರ ಅವರು ಸದಾ ಸುಖದಿಂದ ಇರ್ತಾರೆ. ಬಟ್ ನಾವು ಆ ಭಾಗ್ಯವನ್ನು ಕಳ್ಕೊಂಡ್ಬಿಟ್ಟಿವಿ. ಜೀವನ ದುರಂತ ಆಗಿದ್ದು ಇಲ್ಲೇ. ಏನೋ ಸ್ವಲ್ಪ ಆ ಒಂದು ಹಾಡ ನನಗೆ ಇಷ್ಟೊಂದು ಭಾವನೆಗಳನ್ನು ಬಡಿದೆಬ್ಬಿಸ್ತು. ಮತ್ತು ನಾ ಏನು ಮಾಡಲಿ, ನಿಮ್ಮ ಮುಂದೆ ಹಂಚ್ಕೊಂಡೆ. ಹ್ಞೂ ಇಷ್ಟ ಆಗಿದ್ದಲ್ಲಿ ಹಾಂ ಆಯಿತು, ಗುರುಗಳು ಚೆನ್ನಾಗಿ ಹೇಳಿದ್ರಿ ಅಂತ ತಿಳ್ಕೊಳ್ಳಿ. ಇಲ್ಲಕಂದ್ರೆ ಏನೋ ಬಂಬಡ ಬಡಿತಾರೆ, ಏನೋ ಹ್ಞೂ ಗೋಷ್ಠಿ ಚೆನ್ನಾಗಿರಲಿಲ್ಲ ಅಂತ ಅನಿಸಿದರೆ ಓಕೆ, ಹ್ಞೂ ಚಲೋ ಅಂದರೂ ಓಕೆ, ಕೆಟ್ಟ ಅಂದರೂ ಓಕೆ, ನಾ ಏನು ಮಾಡಲಿ? ಹ್ಞೂ ನನಗೆ ನನಗೆ ತಿಳಿದ್ದನ್ನು ನಿಮ್ಮ ಮುಂದೆ ಒದರ್ಕೊಳ್ತಾ ಇದ್ದೇನೆ ಅಷ್ಟೇ. ಆದರೆ ಪಾಪ ನೀವೆಲ್ಲರೂ ಪ್ರೀತಿಯಿಂದ ಕೇಳ್ತೀರಿ, ಹ್ಞೂ ಒಂದು ಲೈಕ್ ಕೊಡ್ತೀರಿ, ಒಂದಿಷ್ಟು ಕಮೆಂಟ್ ಬಾಕ್ಸ್ನೊಳಗೆ ಗುರುಗಳು ಭಾಳ ಚೆನ್ನಾಗಿತ್ತು ಅಂತೀರಿ, ನಮಸ್ಕಾರ ಪೊಸಿಷನ್ ಕೊಡ್ತೀರಿ, ಹೌದಾ? ಅದು ಒಂದು ನಿಮ್ಮ ನಮಸ್ಕಾರ ಒಂದು ಇದನ್ನು ಹಾಕ್ತಿರಲ್ಲ, ಹ್ಞೂ ರೆಡಿಮೇಡ್ ಚಿತ್ರವನ್ನು ಹಾಕ್ತಿರಲ್ಲ, ಅದ್ರೊಳಗೆ ಭಾಳ ಅರ್ಥದ, ನನಗೆ ಗೊತ್ತದು. ಹ್ಞೂ ಸೊ ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿ.